ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ
ವೇದಿಕೆಯನ್ನು ಅಲಂಕರಿಸಿರುವಂತಹ ಇನ್ನೋರ್ವ ಅತಿಥಿಗಳು ಆದಂತ ಡಾಕ್ಟರ್ ಸೂರ್ಯವಂಶಿ ಮೇಡಮ್ ಅವರಿಗೆ ಶೋಭಾ ಕುಲಕರ್ಷಿ ಕೊಡಬೇಕಾಗಿ ಕೇಳ್ತೇನೆ.
ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ
ಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಮುಖ್ಯ ಅತಿಥಿಗಳಾದ ಶರಣ ಸಾರಿ ಸಾವಿತ್ರಿ ಸಲ್ಗರ್ ಮೇಡಮ್ ಅವರು. ಈ ಜೊತೆಗೆ ಇಂದಿನ ಅತಿಥಿಗಳು ಆದಂತ ಚಂದಲಾ ಮೇಡಮ್ ಮತ್ತು ಮೃದುಲಾ ಮೇಡಮ್ ಅವರು ಸಹ ಅವರೊಂದಿಗೆ ಕೈ ಜೋಡಿಸಬೇಕಾಗಿ.
ಹಲೋ, ಚಂದಲಾ ದೇಶಪಾಂಡೆ ಅವರು ಬಸವ ಕಲ್ಯಾಣದವರೇ. ತವ್ರ ಮನೆ, ಅತ್ತೆ ಮನೆ, ಗಂಡನ ಮನೆ ಎಲ್ಲ ಇಲ್ಲೇ ಅವ್ರದ್ದು. ಅವ್ರದ್ದು ಎಜುಕೇಶನ್ ಆಗಿದ್ದು ಅವ್ರಿಗೆಲ್ಲ ಗೊತ್ತಿರ್ತೀರಿ ಮೋಸ್ಟ್ಲಿ ಎಲ್ಲರೂ. ಅವ್ರದ್ದು ಎಜುಕೇಶನ್ ಆಗಿದ್ದು ಹೈದರಾಬಾದ್ ಉಸ್ಮಾನಿಯಾ ಯೂನಿವರ್ಸಿಟಿನಲ್ಲಿ ಗ್ರಾಜುಯೇಷನ್ ಆಗ್ಯಾರ. ಅವ್ರು ನಾನು ಕೇಳಿದೆ, ಮೇಡಮ್ ನೀವು ಗ್ರಾಜುಯೇಷನ್ ಆದ್ರೆ ಡ್ಯೂಟಿ ಯಾಕೆ ಮಾಡಿಲ್ಲ ಅಂದ್ರೆ, ಮನೆ ಪರಿಸ್ಥಿತಿ ಅಂದ್ ಮತ್ತೆ ಬ್ಯಾಕ್ ಹೋದ್ರೆ ಅವ್ರ ನಾದಿನಿ ನಗಡಿ ಅಂತ. ಅದಕ್ಕೆ ಅವರು ಎಲ್ಲ ಅಷ್ಟು ಹುಷಾರಿದ್ದು, ಅವರು ಇಂಗ್ಲೀಷ್ ಮೀಡಿಯಂ ಇದ್ದು ಅದು ವೇಸ್ಟ್ ಆಗ್ಬಿಡ್ಬಾರ್ದು ಅಂತಂದು ಅವರು ನಮ್ಮ ಬಸವ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಅಂತ ಮಾಡಿದ್ರು. ಇಂಗ್ಲೀಷ್ ಮಾತಾಡೋದು ಕಲ್ಸ್ಕೊಟ್ರು. ಎಲ್ಲರೂ ನಾವೆಲ್ಲ ಭಾಳ ಹೋಗ್ತಿದ್ವಿ ಇಂಗ್ಲೀಷ್ ಕಲೀಲಿಕ್ಕೆ, ಹುಡುಗರು ಎಲ್ರಿಗೂ. ಅಷ್ಟೇ ಅಲ್ಲ, ಮನೆ ಕೆಲಸದವ್ರು ಬರ್ತಿರ್ತಾರಲ್ಲ, ಅವರಿಗೆಲ್ಲ ಟ್ಯೂಷನ್ ಹೇಳ್ಕೊಡೋದು ಇಂಥದ್ದೆಲ್ಲ ಇಂಗ್ಲೀಷ್ನಾಗ ಮಾಡಿ ಇದೆಲ್ಲ ಮಾತಾಡೋದು ಕಲಿಸಿದ್ರು. ಇದು 1962ದಾಗೇನೋ ಒಂದು ಶಾರದಾ ಮಹಿಳಾ ಮಂಡಳಿ.
ಪ್ರಜಾ ಜಗತ್ತು ವಾರ್ತೆಗಳು.